ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು BATTLE BULLS ಅಂತೇಳಿ ಟೆಲಿಗ್ರಾಮ್ನಲ್ಲಿ ನಮಗೆ ಲಿಂಕ್ ಬರುತ್ತೆ. ಆ ಟೆಲಿಗ್ರಾಮ್ನಲ್ಲಿ ಬಂದಿರತಕ್ಕಂಥ ಪ್ರತಿ ದಿನವೂ ನಾವು ಫ್ರೀಯಾಗಿ ಕೊಡ್ತಕ್ಕಂಥ ಕಾಯಿನ್ಗಳನ್ನು ನಾವು ಅರ್ನಿಂಗ್ ಮಾಡಬಹುದು. ಈ ಕಾಯಿನು ನಮಗೆ ಅಂದರೆ ನವಂಬರ್ ಒಂದಕ್ಕೆ ನವಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದು ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಯಿನ್ಗಳು ಲೀಸ್ಟಿಂಗ್ ಮಾಡ್ತಾರೆ. ಆವಾಗ ನಾವು ಕಾಯಿನ್ಗಳನ್ನು ನಾವು ಮಾರಾಟ ಮಾಡಿಕೊಂಡು ಹಣವನ್ನು ಗಳಿಸಬಹುದು. ಬಟ್ ಸದ್ಯಕ್ಕೆ ಈ ಕಂಪ್ನಿ BATTLE BULLS ಅನ್ನೋ ಒಂದು ಕಂಪ್ನಿ ಫ್ರೀಯಾಗಿ ಕಾಯಿನ್ಗಳನ್ನು ನೀವು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಹೇಗೆ ಅಂತೇಳಿ ನಾನು ಹೇಳ್ತೇನೆ. ಜಸ್ಟ್ ಒಂದು ರೆಫರಲ್ ಲಿಂಕನ್ನು ನಾನು ಕಳಿಸ್ತೇನೆ. ಆ ರೆಫರಲ್ ಲಿಂಕ್ ಮೂಲಕ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು, ಬಟ್ ನೀವು ಪ್ರತಿಯೊಬ್ಬರು ಟೆಲಿಗ್ರಾಮು ಕಂಪಲ್ಸರಿ ಇರಲೇಬೇಕು. ಟೆಲಿಗ್ರಾಮ್ ಇದ್ದರೆ ಮಾತ್ರ ಇದು ಮಾಡ್ಕೊಳ್ಳೋಕ್ಕೆ ಬರ್ತದೆ. ಓಕೆ, ಇಲ್ಲಿ ನಿಮಗೆ ಈ ಒಂದು ರಿಜಿಸ್ಟ್ರೇಷನ್ ಜಸ್ಟ್ ನೀವು ಫೋನ್ ನಂಬರ್ ಅಷ್ಟು ಹಾಕಿ, ನೀವು ಡೀಟೇಲ್ಸ್ ಏನು ಅಷ್ಟು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ರಿಜಿಸ್ಟ್ರೇಷನು ಫೋನ್ ನಂಬರ್ ಅದು ಕೇಳುತ್ತೆ, ಅಷ್ಟು ಹಾಕಿ ನೀವು ಮಾಡಿಕೊಂಡ್ರೆ ಸಾಕು. ನೀವು ಹಾಕಿದ ತಕ್ಷಣ ಇಲ್ಲಿ ಇದು ಕೇಳುತ್ತೆ, ಈ ಥರ ಬರುತ್ತೆ. ನೀವಿಲ್ಲಿ ಪ್ರೋಮೋ ಅಂತೇಳಿ ಒಂದು ಗಿಫ್ಟ್ ಬಾಕ್ಸ್ ಇದೆ ನೋಡಿ. ಈ ಗಿಫ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಬೂಸ್ಟರ್ ಅಂತೇಳಿ ಕ್ಲಿಕ್ ಮಾಡ್ಬೇಕು. ಎಲ್ಲ ಕ್ಯಾಪಿಟಲಲ್ಲಿ B O O S T E R booster ಅಂತೇಳಿ ಕ್ಲಿಕ್ ಮಾಡಿ ಆ್ಯಕ್ಟಿವೇಟ್ ಕೋಡ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಐವತ್ತು ಲಕ್ಷದವರೆಗೂ ಫ್ರೀ ಕಾಯಿನ್ ಕೊಡ್ತಾರೆ, ಐವತ್ತು ಲಕ್ಷದವರೆಗೂ. ಓಕೆ, ಇದು ಬೂಸ್ಟರ್ ಅಂತೇಳಿ ಹೀಗೆ ನೀವು ಟೈಪ್ ಮಾಡಬೇಕು. ಇಲ್ಲಿ ಇಲ್ಲಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಬಂದು ನಿಮಗೆ ಇದು ಮೈನಿಂಗ್ ಏನು ಬೇಡ, ಇದ್ರ ವಿಚಾರ ಬೇಡ. ಜಸ್ಟು ನಾನು ಅರ್ನಿಂಗ್ ಅಂತೇಳಿ ಕೊಡ್ತೇನೆ. ಇಲ್ಲಿ ಅರ್ನಿಂಗ್ ಅಂತ ಇದೆ ಕೆಳಗಡೆ. ನೀವು ಪ್ರತಿಯೊಂದು ಇಲ್ಲಿ ಅವಕಾಶ ಕೊಟ್ಟಿರ್ತಾನೆ. Subscribe to Discord, subscribe to TikTok, subscribe to Instagram, subscribe to YouTube, subscribe to X ಅಂದರೆ Twitter, choose to blockchain, download to smart wallet, join us to Telegram ಅಂತೇಳಿ ಇಷ್ಟು ಇರ್ತವೆ. ಇಷ್ಟದಕ್ಕೂ ನೀವು ಒಬ್ಬೊಬ್ಬರು ನೀವು ನೀವು ಜಾಯ್ನ್ ಆದರೆ, ಜಾಯ್ನ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು, ಆ ಚಾನಲ್ಗಳು ಬರ್ತವೆ. ನೀವು ಹೋಗಿ ಬ್ಯಾಕ್ ಬರಬೇಕು. ಒಂದು ತಾಸು ಆದಮೇಲೆ ಇವು ಮತ್ತೆ ಓಪನ್ ಆಗಿರ್ತವೆ, ಮತ್ತು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಮಾತ್ರ ನಿಮಗೆ ಇಪ್ಪತ್ತೈದು ಸಾವಿರ ಕಾಯಿನ್ಗಳು ಬರ್ತವೆ. ಒಂದು ಅದನ್ನು ನೀವು ಮಾಡಿಕೊಂಡ್ರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಮುಗೀತು. ಅಂದರೆ ನೆಕ್ಸ್ಟ್ ಮತ್ತೆ ಬ್ಯಾಕ್ ಬಂದು ಒಂದು ತಾಸು ಆದಮೇಲೆ ಅದು ಟೈಮಿಂಗ್ ಕೊಟ್ಟಿರ್ತಾನೆ, ಇಲ್ಲಿ ಆಟೋಮೆಟಿಕ್ ಟೈಮಿಂಗ್ ಆಗ್ತಾ ಇರುತ್ತೆ. ಒಂದು ಗಂಟೆ ನಂತರ ನೀವು ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಪ್ರತಿಯೊಂದು ಎಲ್ಲ ಒಂದು ಸಲ ಕ್ಲಿಕ್ ಮಾಡ್ಕೊಂಬಿಡಿ. ಮತ್ತೆ ಒಂದು ಗಂಟೆ ಆದಮೇಲೆ ಎಲ್ಲ ಒಂದು ಸಲ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ ಕಾಯಿನ್ಗಳು ಬರ್ತವೆ. ಈ ಥರ ಬರಬೇಕು. ಓಕೆ, ಈಗ ನೆಕ್ಸ್ಟ್ ಬಂದು ಡೈಲಿ ಡೈಲಿ ನಿಮಗೆ ಕಾಯಿನ್ಗಳು ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಐದು ಡೈಲಿ ರಿವಾರ್ಡ್ಸ್ ಇದೆ ನೋಡಿ. ನೋಡಿ ಇಲ್ಲಿ ಅರ್ನಿಂಗ್ ಅಂತಿದೆನಾ, ಡೈಲಿ ಡೈಲಿ ರಿವಾರ್ಡ್ಸ್ ಅಂತಿದೆ. ನೀವು ಪ್ರತಿದಿನ ಇಲ್ಲಿ ಐದುನೂರು ಪಾ ಕಾಯಿನ್, ಇಲ್ಲಿ ಕಮ್ ಬ್ಯಾಕ್ ಟುಮಾರೋ, ಮತ್ತು ನಾಳೆಗೆ ನಮಗೆ ಈಗಾಗಲೇ ಇವತ್ತು ನಾನು ಒಂದು ಲಕ್ಷ ಐವತ್ತು ಸಾವಿರ ಕಾಯಿನ್ ತೊಗೊಂಡಿದ್ದೀನಿ. ಮತ್ತು ನಾಳೆ ಇದು ಯಾವಾಗಾದರೂ ನೀವು ಮಾಡಿ, ನಾಳೆ ಮತ್ತೆ ನೀವು ಮಾಡಿದರೆ ಮತ್ತೆ ನಿಮಗೆ ಟೆಲಿಗ್ರಾಮ್ ಕರ್ಕೊಂಡು ಹೋಗುತ್ತೆ. ಟೆಲಿಗ್ರಾಮ್ಲಿಂದ ಮತ್ತೆ ಬ್ಯಾಕ್ ಬರಬೇಕು, ಮತ್ತೆ ಟೆಲಿಗ್ರಾಮ್ ಕರ್ಕೊಂಡು ಹೋಗುತ್ತೆ. ನೀವು ಮತ್ತೆ ಬ್ಯಾಕ್ ಹೋಗಿ ಮತ್ತೆ ಟೆಲಿಗ್ರಾಮ್ಗೆ ಹೋದರೆ ನಿಮ್ಗೆ ಇಲ್ಲಿ ಕಾಯಿನ್ ಬಂದಿರುತ್ತೆ, ಕಾಯಿನ್ ಗ್ರೀನ್ ಇರುತ್ತೆ ಆಟೋಮೆಟಿಕ್. ಮತ್ತು ಇಲ್ಲಿ ನೀವು ಕ್ಲಿಕ್ ಮಾಡಬೇಕು, ಆವಾಗ ನಿಮ್ಮ ಕಾಯಿನು ಆ್ಯಡ್ ಆಗ್ತವೆ. ಆ್ಯಡ್ ಆದಂತೆಲ್ಲ ನಿಮಗೆ ಫ್ರೀ ಕಾಯಿನು ನೋಡಿ, ನಾನು ಒಂದು ಸರಿ ಆಗಲೇ ಎರಡನೇ ರೌಂಡೇನು ಆಯಿತು ಇದು ನಾವು ತೊಗೊಳಕ್ಕೆ. ಲಾಸ್ಟ್ ನೋಡಿ ಹದಿನಾರನೇ ದಿನ ಬಂದು ಮತ್ತೆ ಹತ್ತು ಲಕ್ಷ ಕಾಯಿನ್ ಕೊಡ್ತಾರೆ, ಹತ್ತು ಲಕ್ಷ ಕಾಯಿನು. ಮತ್ತು ಪ್ರತಿದಿನ ನೀವು ನಿಮ್ಮ ರೆಫರಲ್ ಲಿಂಕನ್ನು ಬೇರೆಯವ್ರಿಗೆ ಕಳಿಸಿದರೆ ನಿಮಗೆ ಅವರು ಇದೇ ಥರ ನೀವು ಮಾಡಿಕೊಂಡ್ರೆ ಐದು ಸಾವಿರ ಕಾಯಿನು ನಿಮಗೆ ಫ್ರೀಯಾಗಿ ಕೊಡ್ತಾರೆ, ಐದು ಸಾವಿರ ಕಾಯಿನು. ಓಕೆ, ಇಲ್ಲಿ ನೋಡಿ ಪ್ರತಿಯೊಬ್ಬರು ಇನ್ವೈಟ್ ಫ್ರೆಂಡ್ಸು ಇದ್ರ ಮೇಲೆ ಮತ್ತು ಇನ್ವೈಟ್ ಟೆಲಿಗ್ರಾಮ್ ಆಗಲಿ ಇದೆಲ್ಲ ಪ್ರೀಮಿಯಮ್ ಇರ್ತದೆ. ನೀವು ನಿಮ್ಮ ಕೆಳಗಡೆ ಜಾಯಿನ್ ಆದಂತೆಲ್ಲ ನಿಮಗೆ ಇಲ್ಲಿ ಕಾಯಿನ್ಗಳು ಬರ್ತವೆ, ಐದೈದು ಸಾವಿರ ಕಾಯಿನ್ಗಳು ಬರ್ತವೆ. ಓಕೆ, ನೀವು ಪ್ರತಿಯೊಂದು ಏನೈತಿ ಇದೆಲ್ಲವೂ ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ನೀವು ಮತ್ತೆ ಇಲ್ಲಿ ಬಂದು ನೀವು ಪ್ರತಿಯೊಂದು ಇದು ಯಾವುದನ್ನ ಒಂದಪ್ಪ ಅರ್ನಿಂಗ್ ಪರ್ ಅವರ್ಸ್ ಇನ್ನೂರ ತೊಂಬತ್ನಾಲ್ಕು, ನೀವು ನಿಮ್ಮಲ್ಲಿರ್ತಕ್ಕಂಥ ಕಾಯಿನೇ ಕಟ್ಟಾಗಿ ಬರ್ತವೆ. ಬಟ್ ಆದರೆ ಇಲ್ಲಿ ಪರ್ಚೇಸ್ ಮಾಡಬೇಕು. ಟೆಕ್ನಾಲಜಿ ಟೆಕ್ನಾಲಜಿ ಪರ್ಚೇಸ್ ಮಾಡ್ದಂಗೆಲ್ಲ ನಮಗೆ ಈಗ ಸದ್ಯಕ್ಕೆ ಇದು ಯಾವುದು ನಾ ನಾಲ್ಕು ಸಾವಿರ ಇದು ಒಂದು ಕ್ಲಿಕ್ ಮಾಡ್ತೇನೆ. ಅರ್ನಿಂಗ್ ಪರ್ ಅವರ್ಸ್ ಇನ್ನು ಮುನ್ನೂರ ಮೂರು ಅಂತ ಐತೆ ಅಂದ್ಕೊಳ್ಳಿ. ಈಗ ನಲ್ವತ್ತೈದು ಸಾವಿರದ ನೂರ ನಲ್ವತ್ತ್ಮೂರು ಕಾಯಿನು ಹೋಗ್ತವೆ. ಇದು ನಾನು ಬೈ ಮಾಡ್ತೇನೆ, ನನ್ನಲ್ಲಿರ್ತಕ್ಕಂಥ ಕಾಯಿನೇ ಮೈನಸ್ ಆಗ್ತವೆ. ಓಕೆ, ಈಗ ನೋಡಿ ಓಕೆ ಸ್ಪ್ಲಿಟ್ಟಿಂಗ್ ಟೂ ಅವರ್ಸ್ ನಮಗೆ ಆದಮೇಲೆ ಮತ್ತೆ ಇದು ಬಂದೇ ಬರುತ್ತೆ. ಓಕೆ, ಒಂದು ಅವರ್ಗೆ ಗಂಟೆ ಗಂಟೆಗೂ ನಮಗೆ ಕಾಯಿನ್ಗಳು ಬರ್ತಿರ್ತವೆ, ನಾವು ರಿಸೀವ್ ಮಾಡ್ಕೋಬೇಕು. ನೋಡಿ ಯಾವ ಥರ ಅಂತೇಳಿ ಹೇಳ್ತೇನೆ. ಈಗ ಟೆಲಿಗ್ರಾಮ್ಗೆ ಹೋಗ್ತೇನೆ. ಟೆಲಿಗ್ರಾಮ್ಗೆ ಹೋದ ತಕ್ಷಣ ನೀವು ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿರಬೇಕು. ಜಾಯ್ನ್ ಆದರೆ ಈ ಥರ ಬರುತ್ತೆ, ಈ ಥರ ಬಂದಿರುತ್ತೆ. ಈ ಥರ ಟೆಲಿಗ್ರಾಮ್ದಲ್ಲಿ ಈ ಥರ ಪ್ಲೇ ಅಂತಿರುತ್ತೆ. ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಓಪನ್ ಮಾಡ್ಕೋಬೇಕು. ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿಕೊಂಡ್ರೆ ನಿಮಗೆ ಏನಾದರೂ ಕಾಯಿನ್ಗಳು ಬರೋದಿತ್ತಂದರೆ ಆಟೋಮೆಟಿಕ್ ಇಲ್ಲಿ ಬಂದುಬಿಡುತ್ತೆ. ನೂರ ಎಂಬತ್ತೇಳು ಕಾಯಿನು ನೋಡಿ ಇಲ್ಲಿ ಕಾಯಿನು. ಓಕೆ, ನೂರ ಎಂಬತ್ತೇಳು ಕಾಯಿನು ಪ್ಲ ಪ್ಲಸ್ ಆಯ್ತು ಇದು. ಈಗ ನನ್ನ ಹತ್ರ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತು ಮೂವತ್ತೇಳು ಕಾಯಿನ್ ಇದ್ದಾವೆ. ಓಕೆ, ಈಗ ಇಲ್ಲಿ ಸಾವಿರದ ಇಲ್ಲಿ ಟೋಟಲ್ ನನಗೆ ಪರ್ ಇವೆಲ್ಲವುದು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದದಕ್ಕೆ ಯಾವುದು ಇಲ್ಲೆಲ್ಲ ಇದೆ ನೋಡಿ, ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದದಕ್ಕೆ ಪರ್ ಅವರಿಗೆ ಪರ್ ಅವರ್ಗೆ ಅಂದರೆ ಅರ್ನ್ ಪರ್ ಪರ್ ಟ್ಯಾಬ್ಗೆ ಒಂದು ಸಲ ಕ್ಲಿಕ್ ಮಾಡಿದ್ರೆ ಏಳು ಕಾಯಿನ್ ಬಂದ್ಬಿಡ್ತವೆ. ಏಳು ಕಾಯಿನ್ ಹಿಂಗೆ ಬರ್ತವೆ ಅಂದರೆ ಏಳು ಕಾಯಿನ್ ಆಗಿದ್ದಾವೆ. ಅರ್ನ್ ಪರ್ ಅವರಿಗೆ ನನಗೆ ಒಂದು ಗಂಟೆಗೆ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತ್ಮೂರು ಕೆ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತ್ಮೂ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು ಕಾಯಿನ್ ಎಷ್ಟೋ ಬರ್ತವೆ.
ಓಕೆ, ಬ ಒಂದು ಗಂಟೆಗೆ ನೀವು ಇಲ್ಲಿ ನಮಗೆ ಆಲ್ರೆಡಿ ಇಷ್ಟು ಕಾಯಿನ್ ಇದ್ದಾವೆ, ನಾಲ್ಕು ಸಾವಿರ ಕಾಯಿನ್ವರೆಗೂ ನಮ್ಮ ಸ್ಟಾಕ್ ಇರ್ತವೆ. ನೀವು ಐದು ಬೆಳ್ಳನ್ನು ಒಂದು ಸರಿ ಯೂಸ್ ಮಾಡಿದರೂ ಏಳು ಏಳು ಕಾಯಿನು ಒಂದು ಸರಿ ಬಂದ್ಬಿಡ್ತವೆ ಪರ್ ಅವರ್ಗೆ. ನೋಡಿ ಇಲ್ಲಿ ಪರ್ ಟ್ಯಾಬ್ಗೆ ಒಂದು ಟ್ಯಾಬ್ ಅಂದರೆ ಒಂದು ಸರಿ ಕ್ಲಿಕ್ ಏಳು ಕಾಯಿನ್. ಹಾಗೆ ನಾನು ನಾಲ್ಕು ಬೆಳ್ಳು ಹೀಗೆ ಯೂಸ್ ಮಾಡಿದರೆ ನೋಡಿ, ನಾಲ್ಕು ಬೆಳ್ಳು ಯೂಸ್ ಮಾಡಿದರೆ ನನಗೆ ಈ ಥರ ಏಳು ಏಳು ಕಾಯಿನ್ ಬಂದ್ಬಿಡ್ತವೆ ನೋಡಿ. ಆಯ್ತು ನೋಡಿ, ಇಲ್ಲಿ ಇಲ್ಲಿ ಮೈನಸ್ ಆಗ್ತದೆ ನೋಡಿ, ಎನರ್ಜಿ ಅದರಲ್ಲಿ ಇಲ್ಲಿ ಮೈನಸ್ ಆಗ್ತವೆ. ಐದುನೂರ ನಲ್ವತ್ತು ಎಂಬತ್ತೇಳು ಇದು ಬರ್ತಿರ್ತವೆ, ಅವು ಮೈನಿಂಗ್ ಆಗ್ತಾನೆ ಇರ್ತವೆ. ನಾವಿಲ್ಲಿ ವ ಐ ನಾಲ್ಕು ಬೆಳ್ಳು ಟಚ್ ಮಾಡಿದ್ರೂ ನಮಗೆ ಕಾಯಿನ್ಗಳು ಬಂದ್ಬಿಡ್ತವೆ ಒಂದು ಟ್ಯಾಬ್ಗೆ. ನೀವು ಇದೇ ಥರ ಎಷ್ಟು ಕಾಯಿನ್ ಆದರೂ ಸ್ಟಾಕ್ ಮಾಡಿ ಇಟ್ಕೋಬಹುದು. ಕಾಯಿನನ್ನು ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ನೋಡಿ, ಪ್ರತಿ ಒಂದು ಇದರಲ್ಲಿ ತುಂಬ ಚೆನ್ನಾಗಿ ಅರ್ನಿಂಗ್ ಕಾಯಿನನ್ನು ಸ್ಟಾಕ್ ಮಾಡಿ ಇಟ್ಕೋಬಹುದು. ಸದ್ಯಕ್ಕೆ ಫ್ರೀಯಾಗಿ ಕೊಡ್ತಿದ್ದಾರೆ. ನೀವು ಯಾರ್ಯಾರು ಈ ಥರ ನೀವು ಮಾಡ್ಬೇಕಂತಿದ್ದೀರಾ ಬಾಟಲ್ ಬುಲ್ಸು, ನಿಮ್ಮ ನನ್ನ ರೆಫರಲ್ ಲಿಂಕ್ ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗಿ ನೀವು ಸಹಿತ ಫ್ರೀಯಾಗಿ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ನೀವು ಒಬ್ಬೊಬ್ಬರು ನಿಮ್ಮ ಕೆಳಗಡೆ ಸೇರಿದಂತಲ್ಲ ಇಪ್ಪತ್ತೈದು ಸಾವಿರ ಕಾಯಿನ್ಗಳು ಮತ್ತೆ ಬರ್ತವೆ, ಸಾರಿ ಐದು ಸಾವಿರ ಕಾಯಿನ್ಗಳು ಬರ್ತವೆ. ಐದೈದು ಸಾವಿರ ಕಾಯಿನ್ ಬಂದಂಗೆಲ್ಲ ನಿಮಗೆ ಎಷ್ಟೋ ಅನುಕೂಲ ಆಗ್ತದೆ. ಅವು ಮುಂದೆ ಒಂದಿಲ್ಲ ಒಂದಿನ ಇದೆಲ್ಲ ಟೈಮ್ ಮುಗಿದೋದ್ಮೇಲೆ ಅಕ್ಟೋಬರ್ ನವಂಬರ್ ಒಂದರ ನಂತರನೇ ನಮಗೆ ಈ ಕಾಯಿನ್ನ ಮತ್ತೆ ನಾವು ವ್ಯಾಲೆಟ್ಗೆ ಹಾಕ್ಕೊಳ್ಳೋದು ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಬಿಟ್ಟಾಗ ಆ ಕಾಯಿನ್ಗಳನ್ನು ಹೇಗೆ ನಾವು ಮಾರಾಟ ಮಾಡ್ಕೊಳ್ಳೋದು ಅನ್ನೋದು ಕುರಿತು ನಮಗೆ ಆವಾಗ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕಂತೂ ಇದು ಫ್ರೀಯಾಗಿ ಕೊಡ್ತಿರೋದ್ರಿಂದ ನೀವು ಸದ್ಯಕ್ಕೆ ಮಾಡಿಸಿಟ್ಕೊಳ್ಳಿ. ಟೆಲಿಗ್ರಾಮ್ ಇದೆ ಅಲ್ವಾ, ಟೆಲಿಗ್ರಾಮ್ದಲ್ಲಿ ಸುಮ್ಮನೆ ಒಂದು ರೆಫರಲ್ ಲಿಂಕ್ ಮೂಲಕ ನೀವು ಮಾಡಿಟ್ಕೊಳ್ಳಿ. ಟೆಲಿಗ್ರಾಮ್ ಮಾತ್ರ ಕಂಪಲ್ಸರಿ ಇರಬೇಕು. ಯೂಟ್ಯೂಬು ಇವೆಲ್ಲವುದು ಸುಮ್ಮನೆ ಜಸ್ಟ್ ಹೋಗೋದು ಬ್ಯಾಕ್, ಎಲ್ಲ ಫೋನಲ್ಲಿ ಯೂಟ್ಯೂಬ್ ಇರುತ್ತೆ, ಟಿಕ್ ಟಾಕ್ ಇಲ್ಲಾಂದ್ರೂ ಸಹಿತ ಸುಮ್ಮನೆ ಟಿಕ್ ಟಾಕ್ ಮೇಲೆ ಕ್ಲಿಕ್ ಮಾಡಿ ಒಂದು ತಾಸು ಆದಮೇಲೆ ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಅದೊಂದಿಷ್ಟು ಕಾಯಿನ್ ಬರ್ತವೆ. ಇನ್ಸ್ಟಾಗ್ರಾಮು, ಟೆಲಿಗ್ರಾಮು, ಮತ್ತು ಟ್ವಿಟ್ಟರು, ಬೇರೆ ಬೇರೆ ಎಲ್ಲದು ಅವೆಲ್ಲದನ್ನು ನೀವು ಮಾಡ್ಕೊಳ್ಳಿ. ಇದು ಯಾವುದು ಇದರಲ್ಲಿ ಇರ್ತಕ್ಕಂಥವು ಇವೆಲ್ಲವುದನ್ನು ಟಿಕ್ ಮಾಡ್ಕೊ ಟಿಕ್ ಬೀಳಬೇಕು. ಹಂಗಾದ್ರೆ ಮಾತ್ರ ನಿಮಗೆ ಪ್ರತಿ ಎರಡು ದಿನ ಹತ್ತು ಜನರು ಹತ್ತು ಜನರು ನಿಮ್ಮ ಕೆಳಗಡೆ ಜಾಯ್ನ್ ಆದರೆ ಮತ್ತು ಒಂದು ಹತ್ತು ಲಕ್ಷ ಕಾಯಿನು ಮತ್ತು ಹತ್ತು ಜನರ ಮೇಲೆ ಮತ್ತೆ ಬರ್ತವೆ. ಪ್ರತಿ ಒಬ್ಬೊಬ್ಬ ವ್ಯಕ್ತಿನ ಸೇರಿಸಿದ ಆ ಕಾಯಿನು ಬರ್ತವೆ. ಇದು ಫ್ರೀಯಾಗಿ ಕೊಡ್ತಕ್ಕಂಥ ಬಾಟಲ್ ಬುಲ್ಸ್. ನೀವು ಸದ್ಯಕ್ಕೆ ಏನು ನಿಮ್ಮದೇನು ಕಳ್ಕೊಳ್ಳೋದು ಏನು ಇರೋದಿಲ್ಲ ಇದರಲ್ಲಿ. ಸುಮ್ಮನೆ ಜಸ್ಟ್ ನೀವು ಟೆಲಿಗ್ರಾಮ್ ಇರ್ತಕ್ಕಂಥವ್ರು ಜಾಯ್ನ್ ಆಗಿ ನೀವು ಕಾಯಿನನ್ನು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ನಿರಂತರವಾಗಿ ಇರಲಿ. ಹಾಗೆ ಒಂದು ನಿಮ್ಮ ಸಪೋರ್ಟ್ ಸಿಕ್ಕಿದೆ ಅಂತಂದರೆ ಒಂದು ಲೈಕನ್ನು ಕೊಟ್ಬಿಟ್ರೆ ನಿಮ್ಮ ಸಪೋರ್ಟ್ ಇದೆ ಅಂತ ಅನ್ಸ ಅನಿಸುತ್ತಾ, ಹಾಗೆ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ ಬಳ್ಳಾರಿಯ ಯುವಕ ಧನ್ಯವಾದಗಳೊಂದಿಗೆ.